ಎಲ್ಲ ಮುಗಿದ್ಮೇಲೆ ಬಂದು ಕ್ಷಮೆ ಕೇಳಿದ್ರೆ ಏನೋ ಪ್ರಯೋಜನ? ಎಲ್ರ ಮುಂದೆ ಅನುಮಾನ ಪಟ್ಟು ಅವ್ರಿಗೆ ಅವಮಾನ ಮಾಡಿ ಇವಾಗ ಕ್ಷಮೆ ಕೇಳಿದ್ರೆ ಎಲ್ಲ ಸರಿ ಹೋಗ್ಬಿಡುತ್ತಾ? ಏಯ್, ಆಡಿರೋ ಮಾತುಗಳು ಮರ್ತು ಹೋಗ್ಬೋದು, ಆದ್ರೆ ಅವ್ರಿಗೆ ಕಳ್ಳಿಂದ ಪಟ್ಟ ಕಟ್ಟಿದ್ರಲ್ಲ, ಅದನ್ನ ಮರೆಯಕ್ಕಾಗತ್ತೇನೋ? ಸ್ವಲ್ಪ ಯೋಚನೆ ಮಾಡೋ. ನಿನಗೆ ಹೇಳ್ತೀನಲ್ಲ, ಯೋಚನೆ ಮಾಡು ಅಂತ. ತಪ್ಪಲ್ಲ ನಂದೆ ಕಣೋ. ಈ ವಿಷಯನ ಫಸ್ಟ್ ಆಫ್ ಆಲ್ ದೊಡ್ಡದಾಗ ಬಿಡ್ಲೇಬಾರ್ದಾಗಿತ್ತು, ಬಿಟ್ಟು ನಾನೇ ತಪ್ಪು ಮಾಡಿದ್ದು.
ಇಲ್ಲ ಶಿವ, ನೀನೇನು ತಪ್ಪು ಮಾಡಿಲ್ಲ ಬಿಡ. ಇದೆಲ್ಲ ಆಗಿದ್ದು ನನ್ನ ಕೆಟ್ಟ ಬುದ್ಧಿಯಿಂದ. ಶಿವ, ನಾನ್ ಮಾಡಿರೋ ಈ ತಪ್ಪನ್ನ ನಾನೇ ಸರಿ ಮಾಡ್ತೀನಿ. ಅಮ್ಮ ಎಲ್ಲೇ ಇದ್ರು ನಾನೇ ಹುಡುಕಿ ಅವ್ರ ಕಾಲು ಬಿದ್ದು ಕ್ಷಮೆ ಕೇಳಿ ಇಲ್ಲಿಗೆ ವಾಪಸ್ ಕರ್ಕೊಂಡ್ಬರ್ತೀನಿ ಕಣೋ.